ಹಾಯ್, ನಮಸ್ಕಾರ. ನನ್ನ ಹೆಸರು ಮಣಿ ಶಶಾಂಕ್ ಬಿ ಗೌಡ. ಆ, ಕೆಲವರು ಸ್ನೇಹಿತರುಗಳು POCSO ಬಗ್ಗೆ ಮಾತಾಡಿ ಅಂತೇಳಿ ಕೇಳಿದ್ರು. ಆ, POCSO ಎಲ್ರಿಗೂ ಗೊತ್ತಿರೋ ವಿಷಯನೇ, ಬಟ್ ನಾನು ಸ್ವಲ್ಪ ನಿಮಗೆ ಲಿಬರಲ್ ಆಗಿ ಹೇಳ್ತೀನಿ. ಈ POCSO ಜಾಸ್ತಿ ಹುಟ್ಕೋತಿರೋದು ಎಲ್ಲಿ ಅಂತ ಹೇಳಿದ್ರೆ, ಎಸ್ ಎಸ್ ಎಲ್ ಸಿ ಕಳೆದಂತ ಮಕ್ಕಳಲ್ಲಿ, ಪಿ ಯು ಸಿ ಕಳೆದಂತ ಮಕ್ಕಳಲ್ಲಿ. ಈ ಲವ್, ಪ್ರೀತಿ, ಪ್ರೇಮ ಅನ್ನೋದೇನಿದೆ ಅದು ಒಂದ್ಸಲ ಹುಟ್ಕೊಂಡ್ಮೇಲೆ ಆ, ಮದುವೆ ಆಗ್ಬೇಕು, ಅವ್ರದೇ ಒಂದು ಪ್ರಪಂಚದಲ್ಲಿ ಇರ್ತಾರೆ. ಮೈನರ್ ಹುಡುಗಿನ ಮೇಜರ್ ಹುಡುಗ ಮದುವೆ ಆಗಿ ಅದೇನಾದ್ರೂ ಸ್ವಲ್ಪ ಸಂಬಂಧಗಳಲ್ಲಿ ವ್ಯತ್ಯಾಸಗಳಾಯ್ತು ಅಂತ ಹೇಳಿದ್ರೆ, ಹುಡುಗಿ ಆಗಿರ್ಬೋದು ಅಥವಾ ಹುಡುಗಿಯ ಅಮ್ಮ, ಹುಡುಗಿಯ ಅಪ್ಪ, ಯಾರ್ ಬೇಕಾದ್ರೂ POCSOನ ದಾಖಲಿಸ್ಬೋದು. ಸೊ POCSOಗೆ ಬೇಲಾಗಲ್ಲ, ಹುಡುಗಿ ಮೆಜಾರಿಟಿ ಬರೋವರೆಗೂ ಬೇಲಾಗಲ್ಲ. ಸೊ ಇದೇ ತರ ಒಂದು ಪ್ರಕರಣದಲ್ಲಿ ಆ, ನಮ್ಮಲ್ಲೇ ಒಂದು ಪ್ರಕರಣ ನಡೆಯಿತು. ಯಾವ ರೀತಿ ಅಂತ ಹೇಳಿದ್ರೆ, ಹುಡುಗ ಇವತ್ತಿನ ಕಾಲದಲ್ಲಿ ಹುಡುಗರಿಗೆ ಹುಡುಗಿರು ಸಿಗ್ತಿಲ್ಲ. ಆದ ಕಾರಣ ನಮ್ಮ ನಾರ್ತ್ ಕರ್ನಾಟಕದಲ್ಲೆಲ್ಲ ಏನ್ ಮಾಡ್ತಾರೆ, ಚೈಲ್ಡ್ ಮ್ಯಾರೇಜ್ ಅನ್ನೋದು ಒಂದಿದೆ, ಬಾಲ್ಯ ವಿವಾಹ ಅನ್ನೋದು ಒಂದಿದೆ. ಈ ಬಾಲ್ಯ ವಿವಾಹ ಮಾಡ್ಕೊಂಡಾಗ ಏನಾಗಿದೆ, ಆ, ಗೊತ್ತಿದೆ ಮಾಡಿದ್ದಾರೆ. ಹುಡುಗಿಗೆ ಹದಿನೇಳು ವರ್ಷ ಹದಿನೇಳು ವರ್ಷ ಆಗಿರುತ್ತೆ, ಮದುವೆ ಮಾಡಿದ್ದಾರೆ. ಮದುವೆ ಮಾಡಿದ ಮೇಲೆ ಆ ಹುಡುಗಿ ಹದಿನೇಳು ವರ್ಷ ಎಂಟು ತಿಂಗಳಿಗೆ ಪ್ರೆಗ್ನೆಂಟ್ ಆಗ್ತಾಳೆ. ಸೊ ಪ್ರೆಗ್ನೆಂಟ್ ಆದಾಗ ಗವರ್ನಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ತಾಳೆ. ಗವರ್ನಮೆಂಟ್ ಹಾಸ್ಪಿಟ್ಲಿಗೆ ಹೋದಾಗ ತಾಯಿ ಕಾರ್ಡ್ ಅಂತ ಮಾಡ್ಬೇಕು. ಸೊ ಈ ತಾಯಿ ಕಾರ್ಡ್ ಮಾಡ್ಬೇಕಾದ್ರೆ ಏನಾಗುತ್ತೆ, ಡಾಕ್ಟ್ರು ಅವಳದು ಆಧಾರ್ ಕಾರ್ಡ್ ಚೆಕ್ ಮಾಡ್ತಾರೆ. ಆ ಆಧಾರ್ ಕಾರ್ಡ್ ಚೆಕ್ ಮಾಡಿದಾಗ ಹುಡುಗಿಗೆ ಹದಿನೇಳು ವರ್ಷ ಎಂಟು ತಿಂಗಳಾಗಿದೆ. ಇಲ್ಲಿ ಹುಡುಗಿಗೂ ಒಪ್ಪಿಗೆ ಇದೆ, ಹುಡುಗಿ ಅಪ್ಪ ಅಮ್ಮನ್ಗೆ ಒಪ್ಪಿಗೆ ಇದೆ, ಹುಡುಗನ್ಗೆ ಒಪ್ಪಿಗೆ ಇದೆ, ಹುಡುಗನ ಅಪ್ಪ ಅಮ್ಮನ್ಗೆ ಒಪ್ಪಿಗೆ ಇದೆ, ಆದ್ರೆ ಕಾನೂನ್ಗೆ ಒಪ್ಪಿಗೆ ಇಲ್ಲ. ಎಂತ ವಿಪರ್ಯಾಸ ಅಂತ ಹೇಳಿದ್ರೆ, ಆ ಡಾಕ್ಟರು ಆ ಜುಡಿಷಿಯಲ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ರೈಸ್ ಮಾಡ್ತಾರೆ. ನೋಡಿ, ಈ ತರ ಹದಿನೇಳು ವರ್ಷ ಎಂಟು ತಿಂಗಳು ಒಂದು ಹುಡುಗಿನ ಮದುವೆ ಮಾಡ್ಬಿಟ್ಟಿದ್ದಾರೆ, ನೀವು ಪ್ರಕರಣ ದಾಖಲಿಸ್ಕೊಳ್ಳಿ ಅಂತೇಳಿ. ಪೊಲೀಸ್ನವ್ರು ಬಂದು ಇಮಿಡಿಯೇಟ್ ಆಗಿ POCSOನ ದಾಖಲು ಮಾಡ್ತಾರೆ. ಇವತ್ತು ಆ ಹುಡುಗನಿಗೆ ಜೈಲಾಗಿದೆ. ಹುಡುಗಿಗೆ ಹದಿನೆಂಟು ವರ್ಷ ಆದ ಮೇಲೆ ಹುಡುಗಿ ಬಂದು ಸ್ಟೇಟ್ಮೆಂಟ್ ಕೊಟ್ಟರೆ, ನೋಡಿ, ಎಲ್ಲ ಒಪ್ಕೊಂಡೇ ಮದುವೆ ಮಾಡ್ಕೊಂಡಿದ್ದಾರೆ, ಎಲ್ಲ ಆಗಿದೆ, ಆದ್ರೂ ಕೂಡ ಹುಡುಗನಿಗೆ ಈ ತರ ಶಿಕ್ಷೆ ಆಗ್ತಾ ಇದೆ. ಹಾಗಾಗಿ ನಾನು ಒಂದು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಇವತ್ತಿನ ಯುವ ಜನತೆನಲ್ಲಿ ಎಸ್ಪೆಷಲಿ ನೀವು ಪ್ರೌಢಾವಸ್ಥೆಯಿಂದ ಕಾಲೇಜಿಗೆ ಹೋಗ್ತಿರಲ್ಲ, ಕಾಲೇಜ್ ಹೋದಾಗ ಲವ್ ಅನ್ನೋದು ಸಾಮಾನ್ಯ ಒಂದು ಆಕರ್ಷಣೆ ಅಂತ ಇದ್ದೇ ಇರುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಒಳಗಾಗಬೇಡಿ. ಸೊ ಒಳಗಾಗಿ ನೀವೇನಾದ್ರೂ ಹುಡುಗಿ ಜೊತೆ ಸ್ವಲ್ಪ ಮೂವ್ ಮಾಡಿದ್ರು, ಬರೀ ಮದ್ವೆ ಆದ್ರೆ ಅಂತಲ್ಲ, ನೀವು ಒಂದು ಹುಡುಗಿನ ಇಪ್ಪತ್ತು ನಿಮಿಷ ದಿಟ್ಟಿಸಿ ನೋಡಿದ್ರು ಕೂಡ ನಿಮ್ಮ ಮೇಲೆ POCSO ಆಗ್ಬೋದು. ಆ ರೀತಿ ಎಷ್ಟೋ ಪ್ರಕರಣಗಳಿದೆ. ಒಂದು ಮೈನರ್ ಹುಡುಗಿನ ನೀವು ಸೆಕ್ಷುವಲ್ ಆಗಿ ನೋಡಿದ್ರೆ, ಇಲ್ಲ ಅವಳಿಗೆ ಅಶ್ಲೀಲವಾಗಿ ಮಾತಾಡಿದ್ರೆ, ಅಥವಾ ಅವಳ ಪ್ರೈವೇಟ್ ಪಾರ್ಟ್ಸ್ಗೆ ನೀವು ಏನಾದ್ರೂ ಸ್ಪರ್ಶ ಮಾಡಿದ್ರೆ, ಈ ಎಲ್ಲದೂ ಕೂಡ ಇದರಲ್ಲಿ ಒಳಪಟ್ಟಿರುತ್ತೆ. ಹಾಗಾಗಿ ಯುವ ಜನತೆ ಏನಿದ್ದೀರಿ, ಸೊ ಇದ್ರ ಬಗ್ಗೆ ಸ್ವಲ್ಪ ಗಮನ ಇಟ್ಕೊಬೇಕು. ಯಾಕಂದ್ರೆ ನಾನ್ ಬೇಲಬಲ್ ಅಫೆನ್ಸ್ ಅದು. ಸೊ ನೀವು ಒಂದು ಸಲ ಆ ತರ POCSO ಕೇಸ್ ನಿಮ್ಮ ಮೇಲೆ ಪ್ರಕರಣ ದಾಖಲಾಯ್ತು ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ನಿಮಗೆ ಸರ್ಕಾರಿ ಸೇವೆ ಇರ್ಬೋದು, ಸರ್ಕಾರಿ ಕೆಲಸಕ್ಕೆ ಸೇರ್ಕೊಳ್ಳುವಂಥದ್ದು, ಪ್ರತಿಯೊಂದಕ್ಕೂ ಒಂದು ಕ್ರಿಮಿನಲ್ ಕೇಸ್ ಅನ್ನೋದು ನಿಮ್ಮ ಮೈ ಮೇಲೆ ಬಿದ್ದುಬಿಡುತ್ತೆ. ಹಾಗಾಗಿ ಈ ಒಂದು ಪ್ರಕರಣಗಳಿರ್ಬೋದು, ಈ ಅಪರಾಧಗಳಿಂದ ಆದಷ್ಟು ದೂರ ಇರಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. Thank you.